ನೀವು ನಂಬಲೇಬೇಕು, 130 ಕೆಜಿ ಇದ್ದವರು ಈಗ 75 ಕೆಜಿಗೆ ಇಳಿದಿದ್ದಾರೆ. ಅಮ್ಮ ಹೇಳಿದ್ದಕ್ಕೆ ತಗೊಂಡ್ರೆ ಅಥವಾ ಗರ್ಲ್ ಫ್ರೆಂಡ್ ಹೇಳಿದ್ದಕ್ಕೆ ತಗೊಂಡ್ರೆ?
ಇಲ್ಲ, ಅಮ್ಮ ಹೇಳಿದ್ದಕ್ಕೆ ತಗೊಂಡಿದ್ದಕ್ಕೆಲ್ಲ ಗರ್ಲ್ ಫ್ರೆಂಡ್ಸ್ ಎಲ್ಲ ಸಿಗೋದು. ನಮ್ ಡಾಕ್ಟರ್ಗಳಿಗೆಲ್ಲ ಆಶ್ಚರ್ಯ, ಆ ಇಂಜೆಕ್ಷನ್ ಈ ಇಂಜೆಕ್ಷನ್ ಸುಮ್ನೆ ತಕೊಂಡು ಇಲ್ಲ ಎಡಿಟ್ ಮಾಡಿದೆ ನೀನು ಅಂತ ಹೇಳಿದ್ರು.
ನಾನ್ ತುಂಬಾ ದಪ್ಪ ಇದ್ದೀನಿ, ನಾನ್ ತುಂಬಾ ಸಫರ ಆಗ್ಬೇಕು ಅಂತವರಿಗೆ ಇಲ್ಲೊಂದು ಗುಡ್ ನ್ಯೂಸ್ ಇದೆ. ಜೀನಿ ಅವರ ಸ್ಲಿಮ್ ಪೌಡರ್ ಏನಿದೆ ಅದನ್ನ ತಕೊಂಡ್ರೆ ಸಾಕು, ನೀವು ಕೂಡ ಚೆನ್ನಾಗಿ ಸ್ಟೈಲಿಶ್ ಆಗಿ ಸಪೂರಾಗಿ ಕಾಣ್ತೀರಾ.
ನಾನು ಜೀನಿ ಸ್ಲಿಮ್ ಫಸ್ಟ್ 2 ತಿಂಗಳು ತಗೊಂಡೆ, ಅದು ಒಳ್ಳೆ ರಿಸಲ್ಟ್ ಸಿಕ್ತು. ಮತ್ತೆ ಈಗ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಡಯಟ್ ಎಲ್ಲ ಮಾಡಿ ಈಗ 130 ಕೆಜಿಯಿಂದ 75 ಕೆಜಿಗೆ ಬಂದಿದ್ದೀನಿ. ಈ ನೇಮ್ ಉಂಟಲ್ಲ, ಇದು ನಂದು ಹೆಸರಿದೆ ಅಲ್ಲ, ಈ ಹೆಸರಿಂದ ನನ್ನ ಕಂಡುಹಿಡಿದಿರೋದು ಅವರು. ನಾನು ತೋರ ಇದ್ನಲ್ಲ, ಆ ಫೋಟೋದಲ್ಲೂ ಈ ನೇಮ್ ಇತ್ತು, ಮತ್ತೆ ಇವಾಗ್ಲೂ ಇದೇ ನೇಮ್ ಇತ್ತು. ಎಲ್ಲಾರ್ಗು ಒಂಥರ ಆಶ್ಚರ್ಯ, ಏನು ಕೆಮಿಕಲ್ಸ್ ಏನು ಯೂಸ್ ಮಾಡ್ತಿಲ್ಲ, ಹಂಗಾಗಿ ನಾವು ಇದನ್ನ ತಗೊಂಡ್ರೆ ತುಂಬಾ ಒಳ್ಳೆ ರಿಸಲ್ಟ್ ಗೊತ್ತಾಗ್ತದೆ. ನಾನು ತುಂಬಾನೇ ಖುಷಿ ಪಡ್ತೀನಿ. ಇವಾಗ ಎಲ್ಲಾದ್ರೂ ಜೊತೆಯಲ್ಲಿ ಹೋಗ್ಬೇಕಂದ್ರೆ ಅಮ್ಮನ ಜೊತೆ ಮತ್ತೆ ಯಾರ ಜೊತೆ ಹೋಗ್ಬೇಕಂದ್ರೆ ಯಾರು ಇವರು ಅಂತ ಹೇಳ್ತಾರೆ. ಮತ್ತೆ ನಾನ್ ಕಿರಣ್ ಅಂತ ಅವ್ರಿಗೆ ಮತ್ತೆ ಪರಿಚಯ ಮಾಡ್ಕೊಂಡು ಮತ್ತೆ ಈಗ ಚೆನ್ನಾಗಿದೆ.
ಹಾಯ್ ಹಲೋ ನಮಸ್ಕಾರ. ನಾನ್ ತುಂಬಾ ದಪ್ಪ ಇದ್ದೀನಿ, ನಾನ್ ತುಂಬಾ ಸಫರ ಆಗ್ಬೇಕು, ಇವೆಲ್ಲ ಫೀಲ್ ಇರುತ್ತೆ. ಅದಕ್ಕೋಸ್ಕರ ವ್ಯಾಯಾಮ ಮಾಡ್ತೀರಿ, ಡಯಟ್ ಮಾಡ್ತೀರಿ, ಆದ್ರೂ ಕೂಡ ನಿಮ್ಮ ಫ್ಯಾಟ್ ಅಂತೂ ಕಡಿಮೆ ಆಗೋದಿಲ್ಲ. ಅಂತವರಿಗೆ ಇಲ್ಲೊಂದು ಗುಡ್ ನ್ಯೂಸ್ ಇದೆ. ನಮ್ಮ ಮಂಗಳೂರಿನ ಒಬ್ರು ವ್ಯಕ್ತಿ ಈ ಒಂದು ಫುಡ್ ಅನ್ನ ತಕೊಂಡಿದ್ದಾರೆ. ತಕೊಂಡು ತುಂಬಾ ಸಪುರ ಆಗಿದ್ದಾರೆ. ತುಂಬಾ ಸಪುರ ಅಂತ ಹೇಳಿದ್ರೆ ನೀವು ನಂಬಲೇಬೇಕು, 130 ಕೆಜಿ ಇದ್ದವರು ಈಗ 75 ಕೆಜಿಗೆ ಇಳಿದಿದ್ದಾರೆ. ಹೌದು, ನಮಗೆಲ್ರಿಗೂ ಕೂಡ ಖುಷಿ ಕೊಡುವಂತ ಸುದ್ದಿ. ಯಾಕಂತ ಹೇಳಿದ್ರೆ ನಾವು ಕೂಡ ಯಾವಾಗ ಸಪುರ ಆಗಿ ಸ್ಟೈಲಿಶ್ ಆಗಿ ಕಾಣಬೇಕು ಅಂತ ಆಸೆಯಿಂದ ಇದೇವೋ ಅವರಿಗೆಲ್ಲರಿಗೂ ಕೂಡ ಒಂದು ಬೆಸ್ಟ್ ಐಡಿಯಾ ಇದೆ. ನೀವೇನ್ ಮಾಡ್ಬೇಕಾಗಿಲ್ಲ, ಜೀನಿ ಅವರ ಸ್ಲಿಮ್ ಪೌಡರ್ ಏನಿದೆ ಅದನ್ನ ತಕೊಂಡ್ರೆ ಸಾಕು, ನೀವು ಕೂಡ ಚೆನ್ನಾಗಿ ಸ್ಟೈಲಿಶ್ ಆಗಿ ಸಪೂರಾಗಿ ಕಾಣ್ತೀರಾ. ಹಾಗಿದ್ರೆ ಸಪೂರ ಆದವರು ಅಂದ್ರೆ 130 ಕೆಜಿಯಿಂದ 75 ಕೆಜಿ ಇಳಿಬೇಕಾದ್ರೆ ಅವ್ರು ಏನೆಲ್ಲ ಸರ್ಕಸ್ ಮಾಡಿದ್ರು, ಎಷ್ಟೆಲ್ಲ ಕಷ್ಟಪಟ್ರು, ಅವರ ಬಾಯಿಂದಲೇ ಕೇಳುವ. ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಕಿರಣ್ ಅಂತ.
ನೀವು ಎಲ್ಲಿ ಅವರು, ಯಾವ ಊರಿನವರು, ಮಂಗಳೂರಿಗೆ ಯಾಕೆ ಬಂದ್ರಿ, ಮಂಗಳೂರಲ್ಲಿ ಏನ್ ಮಾಡ್ತಾ ಇದ್ದೀರಿ?
ನಂದು ಕೇರ್ಪೇಟೆ, ಕೇರ್ಪೇಟೆ ಪಕ್ಕ ಒಂದು ಹಳ್ಳಿ. ನಾನು ಇಲ್ಲಿ ಬಂದದ್ದು ಕಲೀಲಿಕ್ಕೆ, ನರ್ಸಿಂಗ್ ಮಾಡ್ತಿದ್ದೀನಿ ನೆನಪಾಯದಲ್ಲಿ.
ಓಕೆ.
ಹಾಗಾಗಿ ಇಲ್ಲಿಗೆ ಬಂದದ್ದು ನಾನು.
ನೀವು ನರ್ಸಿಂಗ್ ಅಲ್ಲಿರುವವರು, ನಿಮಗೆ ಈ ಸಪುರ ಆಗುದು ಹೇಗೆ ಅಂದ್ರೆ ತುಂಬಾ ದಪ್ಪ ಇದ್ದವರು ಸ್ಟೈಲಿಶ್ ಆಗಿ ಹೇಗೆ ಕಾಣ್ಬೇಕು ಎಲ್ಲ ಗೊತ್ತಿರುತ್ತೆ, ಆದ್ರೂ ಕೂಡ ಯಾಕೆ ಟೆನ್ಷನ್ ಅಲ್ಲಿ ಇದ್ರಿ
ಅಂತ ಹೇಳಿದ್ರೆ ದಪ್ಪ ಆಗೋದು ತುಂಬಾ ಈಸಿ, ಸಣ್ಣ ಆಗೋದು ತುಂಬಾ ಕಷ್ಟ. ಅದು ಕಷ್ಟ ಎಂತ ಅಂದ್ರೆ ಮಾಡ್ದವ್ರಿಗೆ ಗೊತ್ತಿರುತ್ತೆ ಅದೆಷ್ಟು ಕಷ್ಟ ಅಂತ.
ಓಕೆ.
ಮತ್ತೆ ಈಗ ಸಪೂರ ಇದ್ದವ್ರಿಗೆ ಏನಾದ್ರು ತಿನ್ಬೋದು, ದಪ್ಪ ಇರೋರ್ಗೆ ಅದ್ ತಿನ್ಬೇಕು ಅಂತ ಅನ್ಸುತ್ತೆ, ಏನಾದ್ರು ತಿನ್ಬೇಕಂತ ಅನ್ಸುತ್ತೆ, ಆಗ ತಿನ್ನಕ್ಕಾಗಲ್ಲ, ನಾವು ಇನ್ನೂ ದಪ್ಪ ಆಗ್ತೀವಂತ.
ಓಕೆ ಓಕೆ ಓಕೆ.
ಮತ್ತೆ ಇವಾಗ ನಾನು ಏನಿಲ್ಲ ಆಗಿ ಇಷ್ಟಪಡ್ತಿದ್ದೀನಿ ಅಂತ ಹೇಳಿದ್ರೆ, ನಂದು ಅಮ್ಮ ಹೇಳಿದ್ರು ಈ ತರ ಜೀನಿ ಸ್ಲಿಮ್ ತಗೋ ನೋಡು, ಅದು ಟ್ರೈ ಮಾಡು ಅಂತ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಈಗ ಒಂದು ಫಸ್ಟ್ 2 ತಿಂಗಳು ತಗೊಂಡೆ, ಅದು ಒಳ್ಳೆ ರಿಸಲ್ಟ್ ಸಿಕ್ತು. ಮತ್ತೆ ಈಗ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಡಯಟ್ ಎಲ್ಲ ಮಾಡಿ ಈಗ 130 ಕೆಜಿಯಿಂದ ಇನ್ನು 75 ಕೆಜಿಗೆ ಬಂದಿದ್ದೀನಿ. 8 ತಿಂಗಳಿಂದ ತಗೋತಿದ್ದೀನಿ, ಇವಾಗಲೂ ಕಂಟಿನ್ಯೂ ಮಾಡ್ತಿದ್ದೀನಿ. ಜೀನಿ ಸ್ಲಿಮ್ ಇವಾಗ ತಗೊಂಡಿದ್ದೀನಿ, ಇವಾಗ ತುಂಬಾ ಚೆನ್ನಾಗಿದ್ದೀನಿ.
ಓಕೆ, ನೀವು ಜೀನಿ ಸ್ಲಿಮ್ ತಕೊಂಡು ಸಫರ್ ಆದ್ರಿ, ಅದು ನಾವು ಒಪ್ಪುವ. ಆದ್ರೆ ಅದಕ್ಕಿಂತ ಮುಂಚೆ ಎಷ್ಟು ಸರ್ಕಸ್ ಮಾಡಿದ್ರಿ?
ಅಂತ ಹೇಳಿದ್ರೆ ಓಡೋದು, ಎಕ್ಸರ್ಸೈಸ್ ಎಲ್ಲ ಮಾಡೋದು, ಆ ತರ ಮಾಡಿದೆ. ಅವರೆಲ್ಲ ಹೇಳಿದ್ರೆ ನೀನು ಓಡಿದ್ರೆ ನೀನ್ ಸಣ್ಣ ಆಗಲ್ಲ ಅಂತ. ಮತ್ತೆ ನಾವು ವ್ಯಾಯಾಮ ಎಲ್ಲ ಎಕ್ಸರ್ಸೈಸ್ ನಾವು ಎಷ್ಟೇ ಮಾಡಿದ್ರು ಅದು ನಾವು ಸಣ್ಣ ಆಗ್ಲಿಕ್ಕೆ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಫಸ್ಟ್ ಊಟದಲ್ಲಿ ಮತ್ತೆ ಡಯಟ್ ಅಲ್ಲಿ ಇದ್ರೇನೆ ಮಾತ್ರ ನಾವು ಕಂಟ್ರೋಲ್ ಆಗ್ತದೆ.
ಹೌದು.
ನಾವೀಗ ಸರ್ಕಸ್ ಎಲ್ಲ ಮಾಡೋದು, ಓಡೋದು, ಅಲ್ಲಿಂದ ಬಂದು ಎಷ್ಟು ಎಷ್ಟು ಓಡಿರ್ತೀವಿ ಅಷ್ಟು ತಿಂದ್ರೆ ಮತ್ತೆ ಇನ್ನು ನಾವು ವೇಟ್ ಗೇನ್ ಆಗ್ತೀವಿ. ಮತ್ತೆ ನಾವು ಫುಡ್ ಅಲ್ಲಿ ಕಡಿಮೆ ಮಾಡ್ಬೇಕು ಅಂತ ನಾನು ಜೀನಿ ಸ್ಲಿಮ್ ತಗೊಂಡೆ. ಜೀನಿ ಸ್ಲಿಮ್ ತಗೊಂಡ್ರೆ ಬೇಗ ಹಸಿವಾಗಲ್ಲ. ಈಗ ನಮ್ದು ಹಳ್ಳಿ ಕಡೆಯಲ್ಲೆಲ್ಲ ನಾವು ಮುದ್ದೆ ಎಲ್ಲ ಜಾಸ್ತಿ ಯೂಸ್ ಮಾಡ್ತೀವಿ, ಅದನ್ನ ನಾವು ತಿಂದ್ರೆ ನಾವು ಬೇಗ ಹೊಟ್ಟೆ ಹಸಿವಾಗಲ್ಲ. ಇದು ಆ ತರ ಸ್ಟ್ಯಾಮಿನಾ ಕೊಡ್ತಿತ್ತು ನಮ್ಗೆ. ಮತ್ತೆ ಈಗ ಒಂದು ಗ್ಲಾಸ್ ಕುಡ್ಕೊಂಡು ಹೋದ್ರೆ ತುಂಬಾ ಎನರ್ಜಿ ಇರ್ತಿತ್ತು, ಮಧ್ಯಾಹ್ನ ತನಕ ಅದು ಮೇಂಟೈನ್ ಆಗ್ತಿತ್ತು. ಹಂಗಾಗಿ ನಾನು ಜೀನಿ ಸ್ಲಿಮ್ ನ ತಗೊಂಡಿದ್ದು.
ಜೀನಿಯ ಇಂತಹದೊಂದು ಪ್ರಾಡಕ್ಟ್ ಇದೆ, ಅದರಿಂದ ನೀವು ಸಫರ್ ಆಗ್ಬಹುದು, ಇಂತಹದ್ದೊಂದು ನಿಮಗೆ ಯಾರು ಹೇಳಿದ್ರು? ನಿಮಗೆ ಇದರಿಂದ ಆಗ್ಬಹುದಂತ ಅನಿಸಿತ್ತ ಮನಸ್ಸಿಗೆ ಫಸ್ಟ್ ಗೆ ತಗೊಳ್ಳುವಾಗ?
ಅಂತ ಹೇಳಿದ್ರೆ ನಾನು ಇಷ್ಟು ದಪ್ಪ ಇಂದ ಇಷ್ಟು ಸಣ್ಣ ಆಗಕ್ ಆಗಲ್ಲ ಅಂತಾನೆ ನನ್ಗೆ ಗೊತ್ತಿತ್ತು. ಯಾಕೆಂದ್ರೆ ಅಷ್ಟೆಲ್ಲ ಎಕ್ಸರ್ಸೈಸ್ ಮಾಡಿ ಎಲ್ಲ ಮಾಡಿದ್ರು ಸಣ್ಣ ಆಗಲ್ಲ, ಇನ್ನ ಇದೊಂದು ಕುಡಿದ್ರೆ ನಾನು ಸಣ್ಣ ಆಗ್ತೀನಿ ಅನ್ನೋದು ನನ್ಗೊಂದು ಡೌಟ್ ಇತ್ತು. ನಾನು ಅಮ್ಮನ್ಗೆ ಹೇಳ್ದೆ, ಇದೆಲ್ಲ ಬೇಡ, ನಾನು ಇದೆಲ್ಲ ಕುಡಿಯಲ್ಲ, ಸೈಡ್ ಎಫೆಕ್ಟ್ ಅಂತ, ಇದೆಲ್ಲ ಕುಡಿದ್ರೆ ನಾನು ಸಣ್ಣ ಆಗಲ್ಲ ಅಂತ ನನ್ ಮನ್ಸಲ್ಲಿತ್ತು. ಯಾಕೆಂದ್ರೆ ಅಷ್ಟೆಲ್ಲ ಮಾಡ್ದವನು ಡೈಲಿ 5 ಗಂಟೆಗೆ ಎದ್ದು ಓಡೋನ್ಗೆ ಅಷ್ಟೆಲ್ಲ ಇನ್ನೂ ಒಂದು ರಿಸಲ್ಟ್ ಗೊತ್ತಾಗ್ಲಿಲ್ಲ ಒಂದು 2 ತಿಂಗಳು 3 ತಿಂಗಳು ಅಂತ ಅಂದಾಗ, ಇದು ಯಾವ್ದೋ ಒಂದು ಪೌಡರ್ ಕುಡ್ದಾಗ ಗೊತ್ತಾಗ್ತದೆ ಅನ್ನೋದು ಒಂದು ಡೌಟ್ ಇತ್ತು ನನ್ಗೆ. ಅದಕ್ಕೆ ನಾನು ಬೇಡ ಅಂತ ಅವಾಯ್ಡ್ ಮಾಡಿದ್ದೆ. ಆಮೇಲೆ ನಮ್ಮಮ್ಮ ಹೇಳಿದ್ದು ಒಂದ್ಸಲ ಟ್ರೈ ಮಾಡು, ಅದು ರಿಸಲ್ಟ್ ಬಂದ್ರೆ ನೀನ್ ಕಂಟಿನ್ಯೂ ಮಾಡು, ಇಲ್ಲ ಅಂತಂದ್ರೆ ಬಿಡು ಅಂತ ಹೇಳಿದ್ರು. ಆಗ ಸರಿ ಅಂತ ಹೇಳಿ ನಾನು ಅದನ್ನ ಕಂಟಿನ್ಯೂ ಮಾಡಿದೆ. ಮತ್ತೆ 2 ತಿಂಗಳಲ್ಲಿ ಒಳ್ಳೆ ರಿಸಲ್ಟ್ ಸಿಕ್ತು ನನ್ಗೆ. ಮತ್ತೆ ಈಗ ಅದನ್ನೇ ಕಂಟಿನ್ಯೂ ಮಾಡ್ತಿದ್ದೀನಿ ನಾನು.
ನೀವು 100ರಲ್ಲಿ 101 ಅಂತ ಇದನ್ನ ಟ್ರೈ ಮಾಡಿದ್ರಿ, ಆದ್ರೆ ಇದೇ ಕೈ ಹಿಡೀತು ನಿಮಗೆ.
ಹೌದು ಹೌದು.
ಅಮ್ಮ ಹೇಳಿದ್ದಕ್ಕೆ ತಕೊಂಡ್ರ ಅಥವಾ ಗರ್ಲ್ ಫ್ರೆಂಡ್ ಹೇಳಿದ್ದಕ್ಕೆ ತಕೊಂಡ್ರ?
ಇಲ್ಲ, ಅಮ್ಮ ಹೇಳಿದ್ದಕ್ಕೇನೆ ತಗೊಂಡಿದ್ದೆ. ಯಾಕೆಂದ್ರೆ ಅಮ್ಮ ಹೇಳಿದಕ್ಕೆ ತಗೊಂಡಿದ್ದಕ್ಕೆಲ್ಲ ಗರ್ಲ್ ಫ್ರೆಂಡ್ಸ್ ಎಲ್ಲ ಸಿಗೋದು. ಈಗ ಫಸ್ಟ್ ನಾವು ದಪ್ಪ ಆದ್ರೆ ಯಾರು ನಮ್ನ ಮಾತಾಡ್ಸಲ್ಲ, ಯಾರು ನಮ್ ಫ್ರೆಂಡ್ಸ್ ಅಷ್ಟು ಜೊತೆಲಿ ಇರಲ್ಲ ನಮ್ನ. ನಾವೊಂದು ಸ್ಲಿಮ್ ಆಗಿ ಒಂದು ಫಿಟ್ ಆಗಿದ್ರೆ ನಮ್ನ ಎಲ್ಲಾರ್ನು ಮಾತಾಡ್ಸ್ತಾರೆ, ಚೆನ್ನಾಗಿರ್ತಾರೆ, ನಾವು ಒಂದು ವ್ಯಕ್ತಿ ತರ ಅವ್ರಿಗೆ ಕಾಣಿಸ್ತೀವಿ.
ಸರ್, ಈಗ ನಿಮಗೆ ಅಮ್ಮ ಹೇಳ್ತಾರೆ ಜೀನಿ ತಕೋ, ಏನಾದ್ರೂ ಟ್ರೈ ಮಾಡು, ಸಫರ ಆಗುವುದಾದ್ರೆ ಆಗಬಹುದು ಅಂತ ಹೇಳ್ತಾರೆ. ಅವತ್ತಿಂದ ಹೇಗೆ ತಕೊಂಡ್ರಿ ಮತ್ತು ಎಷ್ಟು ಟೈಮ್ ನಿಂದ ನೀವು ಸಫರ ಆಗ್ಲಿಕ್ಕೆ ಅಂದ್ರೆ ಸಫರ ಆದ್ರಿ ಅನ್ನುವಂಥದ್ದು?
ಆದ್ರೆ ಅದನ್ನ ನಾನು ಹೆಂಗ್ ತಗೋಬೇಕು ಅಂತ ನನ್ಗೆ ಗೊತ್ತಿರ್ಲಿಲ್ಲ. ಅಮ್ಮ ಹೇಳಿದ್ದು ಸ್ವಲ್ಪ ನೀರ್ ಹಾಕಿ ನಾವೆಲ್ಲ ಗಂಜಿ ಎಲ್ಲ ಮಾಡ್ತೀವಲ್ಲ ಆ ತರ ಮಾಡಿ ತಕೋ ಅಂತ ಹೇಳಿದ್ರು.
ಈಗ ಯಾಕಂತ ಹೇಳಿದ್ರೆ ಮಾರ್ಕೆಟ್ ನಲ್ಲಿ ನಾವು ವೆಯ್ಟ್ ಲಾಸ್ ಆಗುವುದಕ್ಕೆ ತುಂಬಾ ಐಟಮ್ಗಳು ಸಿಗುತ್ತೆ. ಆದ್ರೆ ಸಿಗುವಾಗ ನಮ್ಮ ಮನಸ್ಸಲ್ಲಿ ಒಂದು ಭಯ ಇರುತ್ತೆ. ಯಾಕಂತ ಹೇಳಿದ್ರೆ ಇದರ ಸೈಡ್ ಎಫೆಕ್ಟ್ ಆಗುತ್ತೆ, ಇದರಿಂದ ನಮ್ಮ ಹೆಲ್ತ್ಗೆ ಏನಾದ್ರೂ ಪ್ರಾಬ್ಲಮ್. ಯಾಕಂತ ಹೇಳಿದ್ರೆ ನಾವು ದಪ್ಪ ಇದ್ರೂ ಕೂಡ ಬದುಕಬಹುದು, ಆದ್ರೆ ಸಪುರ ಆಗ್ಲಿಕ್ಕೆ ಹೋಗಿ ಏನಾದ್ರೂ ಹೆಲ್ತ್ಗೆ ಪ್ರಾಬ್ಲಮ್ ಆದ್ರೆ ನಮಗೊಂದು ಟೆನ್ಷನ್ ಇರುತ್ತೆ. ಆದ್ರೆ ಜೀನಿಯಲ್ಲಿ ಅಂತದ್ ಯಾವುದು ಭಯ ಇಲ್ಲ ಅಂತ ನಮಗೆಲ್ಲರಿಗೂ ಈಗ ಗೊತ್ತಾಗಿದೆ. ಬಟ್ ನಿಮಗೆ ಆ ತೆಗೆದುಕೊಳ್ಳುವಂತ ಸಂದರ್ಭ ಹೇಗಿತ್ತು? ಭಯ ಇತ್ತ ಅಥವಾ ಇಲ್ಲ ಇದು ಹೆಲ್ದಿ ಆಗಿದೆ ಅಂತ ಅನಿಸ್ತಾ ಹೇಗೆ?
ಫಸ್ಟ್ ಭಯ ಇತ್ತು, ಯಾಕೆ ಅಂತ ಹೇಳಿದ್ರೆ ನಾವು ನಮ್ ತಾತನ್ಗೆಲ್ಲ ತಂದ್ಕೊಟ್ಟಿದ್ವಿ ಜೀನಿ ಇದೆಲ್ಲ, ಅದವರು ಶುಗರ್ ಪೇಷಂಟ್ ಇದ್ರು, ಅವಾಗೆಲ್ಲ ತಂದ್ಕೊಟ್ಟಿದ್ವಿ. ಆಗ ನನ್ಗೆ ಗೊತ್ತಿತ್ತು ಇದು ತುಂಬಾ ಆರ್ಗ್ಯಾನಿಕ್ ಅಂತ. ಮತ್ತೆ ನಾನು ತುಂಬಾ ಸರ್ಚ್ ಮಾಡಿದ್ದೆ ಇದ್ರ ಬಗ್ಗೆ, ಮತ್ತೆ ಫ್ರೆಂಡ್ಸ್ ಎಲ್ಲರೂ ಕೇಳಿದೆ ಇದು ತಗೋಬೋದಾ ಬೇಡ ಅಂತ. ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ದು ಬೇಡ, ನೀನ್ ತಗೋಬೇಡ, ಮತ್ತೆ ಇದರಿಂದ ನಿಂಗೆ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿದ್ರು. ಆಮೇಲೆ ಅಮ್ಮ ಹೇಳಿದ್ದು, ನಾನ್ ನಿನ್ಗೆ ನಂಬಿಕೆ ಇಲ್ವ ನನ್ ಮೇಲೆ, ನಿನ್ಗೆ ತಕೊ ನಾನು ಹೇಳ್ತೇನೆ ಅಂತ ಹೇಳಿದ್ರು. ಮತ್ತೆ ಇದನ್ನ ನಾನು ತಕೊಂಡೆ. ಮತ್ತೆ ಇದು ತುಂಬಾ ಆರೋಗ್ಯಕರ ಅಂತ ಅನ್ಸ್ತು ನನಗೆ, ಅದಕ್ಕೆ ತಕೊಂಡೆ. ಇವಾಗ್ಲೂ ಅದನ್ನ ಕಂಟಿನ್ಯೂ ಮಾಡ್ತಿದ್ದೀನಿ ನಾನು.
ಈಗ ನೀವು ಕಂಪ್ಲೀಟ್ ಆಗಿ ತೆಗೆದುಕೊಂಡಿದ್ರಿ, ಅದರಿಂದ ರಿಸಲ್ಟ್ ಕೂಡ ಬಂದಿದೆ.
ಹೌದು.
ಈಗ ಜೀನಿ ಪ್ರಾಡಕ್ಟ್ ಬಗ್ಗೆ, ಜೀನಿ ಸ್ಲಿಮ್ ಆ ಪ್ರಾಡಕ್ಟ್ ಬಗ್ಗೆ ಏನ್ ಹೇಳ್ತೀರಿ?
ಜೀನಿ ಅಂತ ಹೇಳಿದ್ರೆ ನನಗೆ ಬೆಸ್ಟ್ ಅಂತ ಹೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ ಒಬ್ರು ತುಂಬಾ ಸಫರ್ ಪಡ್ತಿರ್ತಾರೆ, ಅವಾಗ ಒಂದು ಸೊಲ್ಯೂಷನ್ ಸಿಕ್ಕಿದೆ ನನ್ಗೆ. ಇವಾಗ ನಾನು ಬೇರೆಯವ್ರಿಗೆ ಏನಂತ ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ಜೀನಿ ಸ್ಲಿಮ್ ತಗೊಳ್ಳಿ, ಅದು ರಿಸಲ್ಟ್ ಗೊತ್ತಾಗ್ತದೆ. ನೀವು ಸುಮ್ನೆ ಹೋಗಿ ಸಪ್ಲಿಮೆಂಟ್ಸ್ ಎಲ್ಲ ತಗೊಂಡು ಜಿಮ್ಮಿಗೆ ಹೋಗ್ತೀನಿ ಮತ್ತೆ ಆ ಇಂಜೆಕ್ಷನ್ ಈ ಇಂಜೆಕ್ಷನ್ ಸುಮ್ನೆ ತಗೊಂಡು ಆರೋಗ್ಯ ಹಾಳು ಮಾಡೋಕ್ಕಿಂತ ನಾವು ನಮ್ಮಲ್ಲಿರೋ ಆರ್ಗ್ಯಾನಿಕ್ ಎಲ್ಲ ಬಳಸ್ಕೊಂಡು ಮಾಡ್ತಿದ್ದಾರೆ, ತುಂಬಾ ಶುದ್ಧವಾಗಿ ಕೊಡ್ತಿದ್ದಾರೆ, ಮತ್ತೆ ಏನು ಕೆಮಿಕಲ್ಸ್ ಏನು ಯೂಸ್ ಮಾಡ್ತಿಲ್ಲ. ಹಂಗಾಗಿ ನಾವು ಇದನ್ನ ತಗೊಂಡ್ರೆ ತುಂಬಾ ಒಳ್ಳೆ ರಿಸಲ್ಟ್ ಗೊತ್ತಾಗ್ತದೆ. ಮತ್ತೆ ನೀವು ಯಾವ ಟೈಮಲ್ಲಾದ್ರೂ, ಈಗ ನೀವು ಬಿಸಿ ಇದ್ದ ಟೈಮಲ್ಲಿ, ಆಫೀಸ್ಗೆ ಹೋಗೋ ಟೈಮಲ್ಲಿ ಒಂದು ಫ್ಲಾಸ್ಕ್ ಹಾಕೊಂಡು ಹೋದ್ರೆ ಅದು ಒಳ್ಳೆ ಎನರ್ಜಿ ಆಗ್ತದೆ. ಮತ್ತೆ ಈಗ ನಾವು ಬಿಸಿ ಇರ್ತೀವಿ ಎಲ್ಲ ಕ್ಲಾಸಿಗೆ, ಮತ್ತೆ ವರ್ಕರ್ಸ್ ಅವ್ರಿಗೆಲ್ಲ ತುಂಬಾ ಕಷ್ಟ ಆಗ್ತದೆ, ಫುಡ್ ಎಲ್ಲ ಮಾಡ್ಲಿಕ್ಕೆ ಆಗಲ್ಲ. ನಾವು ಇದನ್ನ ತಗೊಂಡು ಹೋಗಿ ಅಲ್ಲೇನೆ ಫ್ರೀ ಆದ್ರೆ ಬ್ರೇಕ್ ಟೈಮ್ ಅಲ್ಲಿ ನಾವು ತಿಂದ್ರೆ ಅವ್ರಿಗೆ ಒಳ್ಳೆ ಎನರ್ಜಿ ಬೂಸ್ಟ್ ಆಗ್ತದೆ.
ಈಗ ನೀವು ವೈಟ್ ಲಾಸ್ ಆದ್ರಲ್ಲ, ಆದ್ಮೇಲೆ ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ಕನ್ಫ್ಯೂಸ್ ಆದ ಉಂಟಾ, ಇದು ನೀವೇ ಅಂತ?
ಹೌದು. ಅಂದ್ರೆ ಫ್ರೆಂಡ್ಸ್ ಎಲ್ಲ ಫುಲ್ ಡೌಟ್, ಇವನು ಒಂದು ಜೀನಿ ಸ್ಲಿಮ್ ತಗೊಂಡು ಇಷ್ಟು ಸಣ್ಣ ಆಗ್ಲಿಕ್ಕೆ ಚಾನ್ಸ್ ಇಲ್ಲ, ಇವನೇನೋ ಸಪ್ಲಿಮೆಂಟ್ಸ್ ಎಲ್ಲ ತಗೋತಿದ್ದಾನೆ ಅಂತ. ಮತ್ತೆ ನಾನು ಬೇರೆಯವ್ರಿಗೆ ನಂದು ಸ್ಟೇಟಸ್ಗೆ ನಾನು ಯಾವ್ದು ಹಾಕ್ಲಿಲ್ಲ ಫೋಟೋ, ಯಾಕೆ ಅಂತ ಹೇಳಿದ್ರೆ ಸುಮ್ನೆ ಏನಕ್ಕೆ ಬೇಡ ಅಂತ. ಆಮೇಲೆ ನಮ್ಮಮ್ಮ ಹೇಳಿದ್ದು ಹಾಕು ನಿನ್ನ ಸ್ಟೇಟಸ್ಗೆ, ಇದೆಲ್ಲ ಒಳ್ಳೆ ಆಗ್ತದೆ ಅಂತ. ಆಮೇಲೆ ನನ್ನ ಯಾರು ಕಂಡಿಡಿಲ್ಲ, ಅದು ನಂದು ಟ್ಯಾಟು ಇಂದ ಕಂಡಿಡ್ದಿದ್ದಾರೆ ನಾನೇ ಅಂತ. ಮತ್ತೆ ಈ ನೇಮ್ ಉಂಟಲ್ಲ, ಇದು ನಂದು ಹೆಸರಿದೆ ಅಲ್ಲ, ಈ ಹೆಸರಿಂದ ನನ್ನ ಕಂಡಿಡಿದಿರೋದು ಅವರು. ನಾನು ತೋರ ಇದ್ನಲ್ಲ ಆ ಫೋಟೋದಲ್ಲೂ ಈ ನೇಮ್ ಇತ್ತು, ಮತ್ತೆ ಇವಾಗ್ಲೂ ಇದೇ ನೇಮ್ ಇತ್ತು. ಎಲ್ಲಾರ್ಗು ಒಂಥರ ಆಶ್ಚರ್ಯ, ನಮ್ ಡಾಕ್ಟರ್ಗಳಿಗೆಲ್ಲ ಆಶ್ಚರ್ಯ, ನೀನು ಈ ತರ ರಿಸಲ್ಟ್ ಸಿಕ್ಕಿದೆ ಅಂತ, ಇಲ್ಲ ಎಡಿಟ್ ಮಾಡಿದೆ ನೀನು ಅಂತ ಹೇಳಿದ್ರು. ಮತ್ತೆ ಈ ತಗೊಂಡಾದ್ಮೇಲೆ ತುಂಬಾ ಸಪುರ ಆದೆ, ಮತ್ತೆ ಒಂದ್ ಸ್ವಲ್ಪ ಎನರ್ಜಿ ಎಲ್ಲ ಏನು ಲಾಸ್ ಆಗ್ಲಿಲ್ಲ. ವೇಟ್ ಲಾಸ್ ಮಾಡೋರ್ಗೆ ತುಂಬಾ ಎನರ್ಜಿ ಲಾಸ್ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಇಷ್ಟು ಪ್ರಮಾಣ ಮಾತ್ರ ತಿನ್ಬೇಕು ಅಂತ, ಇಷ್ಟು ಕ್ಯಾಲೋರೀಸ್ ಮಾತ್ರ ತಿನ್ಬೇಕು ಅಂತ ಇರುತ್ತೆ. ಈಗ ಫ್ರೂಟ್ಸ್ ಆದ್ರೆ ಕುಕುಂಬರು ಮತ್ತೆ ವಾಟರ್ ಮೆಲನ್ ಮಾತ್ರ ತಿನ್ಬೇಕು ಅಂತ. ನಾನು ಇದನ್ನ ತಿನ್ಕೊಂಡು ಮತ್ತೆ ಈಗ ಎಲ್ಲ ತಿಂತಿದ್ದೀನಿ, ಸ್ವೀಟ್ಸ್ ಎಲ್ಲ ತಿಂತಿದ್ದೀನಿ. ಅವಾಗೆಲ್ಲ ಕಂಪ್ಲೀಟ್ ಸ್ವೀಟ್ಸ್ ಎಲ್ಲ ಬಿಟ್ಟಿದೆ, ಈಗ ಇದು ತಗೊಂಡು ಸ್ವೀಟ್ಸ್ ಎಲ್ಲ ತಿನ್ಕೊಂಡು ಚೆನ್ನಾಗಿದ್ದೀನಿ.
ಈಗ ನೀವು ತಕೊಂಡು ಸಫರ್ ಆದ್ರಿ, ನಿಮ್ಮ ಬೇರೆ ಫ್ರೆಂಡ್ಸ್ ನಿಮ್ಮನ್ನ ನೋಡಿ ಹೇಗೆ ಸಫರ್ ಆದೆ, ಹೇಗೆ ಇಷ್ಟು ವೆಯ್ಟ್ ಲಾಸ್ ಆಯ್ತು ಅಂತ ಕೇಳಿ ಜೀನಿ ಪ್ರಾಡಕ್ಟ್ ಅನ್ನ ಯಾರಾದ್ರೂ ತಗೊಂಡಿದ್ದಾರೆ ನಿಮ್ಮ ಸ್ನೇಹಿತರು? ಸಜೆಷನ್ ಮಾಡಿದ್ದೀರಾ ಅವರಿಗೆ?
ಅಂದ್ರೆ ಮಾಡಿದೀನಿ, ಅವನು ಹೇಳಿದಾನೆ ತಗೋತೀನಿ ಅಂತ ಹೇಳಿದಾನೆ. ಆಮೇಲೆ ಅವನಿಗೆ ಸ್ವಲ್ಪ ಡೌಟ್ ಇದೆ ಅವರಿಗೆ, ಯಾಕೆಂದ್ರೆ ಇದು ಮಾತ್ರ ತಗೊಂಡ್ರೆ ಸಣ್ಣ ಆಗಲ್ಲ ಅಂತ ಒಂದು ಡೌಟ್ ಇರುತ್ತೆ.
ಅದಕ್ಕೆ ನಾನು ಅವ್ರಿಗೆ ಹೇಳಿದ್ದೀನಿ, ರಿಸಲ್ಟ್ ಇದ್ದು ತಗೊಂಡು ರಿಸಲ್ಟ್ ಬರ್ಲಿಲ್ಲ ಅಂತ ಹೇಳಿದ್ರೆ ನೀನ್ ಎಷ್ಟು ಅಮೌಂಟ್ ಕೊಟ್ಟಿದ್ಯಾ ಅದಕ್ಕೆ ಅದಕ್ಕೆ ನಾನು ನಿನ್ಗೆ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದೀನಿ.
ಹ್ಮ್ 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 ಹ್ಮ್.
ಅದಕ್ಕೆ ಅವನು ತಗೋತೀನಿ, ನೆಕ್ಸ್ಟ್ ಮಂತ್ ಇಂದ ಕಂಟಿನ್ಯೂ ಮಾಡ್ತೀನಿ, ತಗೋತೀನಿ ಅಂತ ಹೇಳಿದಾನೆ.
ಈಗ ಒಂದಷ್ಟು ಜನರಿಗೆ ಈ ನಾವು ದಪ್ಪ ಇರುವಾಗ ಒಂದಷ್ಟು ಅವಮಾನಗಳಿರುತ್ತೆ. ಅಂದ್ರೆ ಒಂದಷ್ಟು ನಮ್ಮ ಕಿಂಡಲ್ ಮಾಡ್ತಾರೆ, ನಮ್ಮನ್ನ ತುಂಬಾ ಒಂದು ಬೇರೆ ರೀತಿಯಲ್ಲಿ ಕಾಣ್ತಾರೆ, ಆ ರೀತಿಯಾದಂತ ಪರಿಸ್ಥಿತಿಗಳಿರುತ್ತೆ. ಒಂದಷ್ಟು ಜನ ಎಷ್ಟು ಅಂತ ಹೇಳಿದ್ರೆ ಸುಸೈಡ್ ಮಾಡುವಂತ ಪರಿಸ್ಥಿತಿಗೂ ಕೂಡ ಹೋಗ್ತಾರೆ. ಅಂತವರಿಗೆಲ್ಲ ಏನ್ ಹೇಳ್ತೀರಿ?
ಅಂತವ್ರಿಗೆ ಎಂತ ಹೇಳೋದು ಅಂತ ಹೇಳಿದ್ರೆ, ಇವಾಗ ನಾನೇನೆ ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಹೋಗ್ತಿರ್ಲಿಲ್ಲ, ಮತ್ತೆ ಅವರೆಲ್ಲ ಒಳ್ಳೆ ಡ್ರೆಸ್ ಆಗಿ ಬರ್ತಿದ್ರು ಕಾಲೇಜಲ್ಲೆಲ್ಲ, ಮತ್ತೆ ಅವ್ರ ಜೊತೆ ನಾನು ನಿಂತ್ಕೊಳಕ್ ಆಗ್ತಿರ್ಲಿಲ್ಲ, ಮತ್ತೆ ತುಂಬಾ ದಪ್ಪ ಇದ್ದೆ.
ಹ್ಮ್ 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 ಹ್ಮ್
ಹಂಗಾಗಿ ನನ್ಗೆ ಅನಿಸ್ತಿತ್ತು, ಈಗ ಒಬ್ರು ನನ್ ಜೊತೆ ಮಾತಾಡಲ್ಲ, ಈ ತರ ಮಾಡಲ್ಲ ಅಂದ್ರೆ ಫ್ಯಾಮಿಲಿ ಜೊತೆನೂ ಅಷ್ಟೇನೆ, ಅಪ್ಪ ಅಮ್ಮ ಎಲ್ಲ ಹೇಳೋರು ಸ್ವಲ್ಪ ಸಪುರ ಆಗು ಸಪುರ ಆಗು ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಅವಾಗ ಮೈಂಡ್ ಮಾಡ್ತಿರ್ಲಿಲ್ಲ, ಯಾಕೆ ಅಂತ ಹೇಳಿದ್ರೆ ನಾನು ಅವಾಗ ತಿನ್ಬೇಕು, ಚೆನ್ನಾಗಿರ್ಬೇಕು ಅದು ಮಾತ್ರ ಬಯಸ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಡಯಟ್ ಎಲ್ಲ ಸ್ಟಾರ್ಟ್ ಮಾಡಿ ಮತ್ತೆ ನಾನು ಜೀನಿ ಸ್ಲಿಮ್ ತಗೊಂಡಾದ್ಮೇಲೆ ಅನಿಸ್ತು, ನಾನು ಅವೆಲ್ಲ ತಗೋಬಾರ್ದು, ನಮ್ಗೆ ಏನ್ ಮುಖ್ಯವಾಗಿರೋದು ಅದ್ ಮಾತ್ರ ತಗೊಂಡ್ಬೇಕು, ಬೇರೆದೆಲ್ಲ ನಾವು ತಗೋಬಾರ್ದು ಅಂತ.
ಹ್ಮ್ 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 ಹ್ಮ್
ಮತ್ತೆ ಆ ತರ ಸೂಸೈಡ್ ಮಾಡ್ಲಿಕ್ಕೆಲ್ಲ ಹೋಗ್ಬೇಡಿ ಆಯ್ತಾ. ಇದು ಜೀನಿ ಸ್ಲಿಮ್ ತಗೊಂಡು ಸಣ್ಣ ಆಗಿ ಮತ್ತೆ ಅದಾದ್ಮೇಲೆ ನಿಮ್ಗೆ ಅನ್ಸುತ್ತೆ ಮತ್ತೆ ಇದನ್ನ ನಾನು ಕಂಟಿನ್ಯೂ ಮಾಡ್ಬೇಕು ಅಂತ ಅಂತ ಹೇಳಿ.
ಹ್ಮ್. ಎಸ್. ಈಗ ಮಂಗಳೂರಿಗೆ ಬಂದಿದ್ದೀರಿ, ಮಂಗಳೂರಲ್ಲಿ ಸ್ಟಡಿ ಮಾಡ್ತಾ ಇರ್ತೀರಿ ನೀವು ಈ ಟೈಮ್ನಲ್ಲಿ.
ಹೌದು,
ಯಾಕಂತ ಹೇಳಿದ್ರೆ ಮಂಗಳೂರಲ್ಲಿ ಫಿಶ್ ಅದೆಲ್ಲ ತುಂಬಾ ಫೇಮಸ್.
ಹಾ ಹೌದು.
ನೀವು ಈ ದಪ್ಪ ಇರುವಂತ ಸಂದರ್ಭದಲ್ಲಿ ಇದನ್ನ ತಿನ್ಲಿಕ್ಕೆ ಆಗ್ತಾ ಇರ್ಲಿಲ್ಲ, ಈಗ ಹೇಗಾಗ್ತಾ ಉಂಟು?
ಇವಾಗ ಫಿಶ್ ಎಲ್ಲ ತಿಂತಿದ್ದೀನಿ, ಯಾಕೆಂದ್ರೆ ನಾವು ಯಾವ ಪ್ಲೇಸ್ಗೆ ಹೋಗ್ತೀವಿ ಅಲ್ಲಿ ಫುಡ್ ಟೇಸ್ಟ್ ಮಾಡ್ಬೇಕಂತ ನಮ್ಗೊಂದು ಆಸೆ ಇರುತ್ತೆ.
ಖಂಡಿತ.
ಇದೆಲ್ಲ ಫುಲ್ ಆಯಿಲ್ ಐಟಮ್ಸ್ ಎಲ್ಲ ಇರುತ್ತೆ, ಮತ್ತೆ ನಮ್ಗೆ ಫುಡ್ ಅಡ್ಜಸ್ಟ್ ಆಗ್ಲಿಲ್ಲ ಮಂಗಳೂರು.
ಹ್ಮ್ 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 ಹ್ಮ್
ಮತ್ತೆ ಇವಾಗ ಎಲ್ಲ ಫಿಶ್ ಎಲ್ಲ ಪ್ರಾನ್ಸ್ ಎಲ್ಲ ಚೆನ್ನಾಗಿ ತಿಂತೇನೆ, ಮತ್ತೆ ಇವಾಗ ಚೆನ್ನಾಗಿದೆ.
ಹ್ಮ್. ಈಗ ವೆಯ್ಟ್ ಗೈನ್ ಆಗೋ ಟೆನ್ಷನ್ ಇಲ್ಲ ನಿಮಗೆ?
ಈಗ ವೇಟ್ ಗೇನ್ ಆಗಕ್ ಟೆನ್ಷನ್ ಇಲ್ಲ, ಯಾಕೆ ಅಂತ ಹೇಳಿದ್ರೆ ಆದ್ರೆ ನಾನು ಹೆಂಗ್ ಮಾಡ್ಬೇಕು ಅಂತ ನನ್ಗೆ ಗೊತ್ತಿದೆಲ್ಲ, ಹಂಗಾಗಿ ನಾನು ಅದು ನನ್ ವೇಟ್ ಗೇನ್ ಆಗ್ತಿಲ್ಲ ಈಗ.
ಹ್ಮ್ ಹ್ಮ್ ಹ್ಮ್. ಎಸ್. ಈಗ ಜೀನಿ ಪ್ರಾಡಕ್ಟ್ ನವರಿಗೆ thanks ಹೇಳ್ತೀರಾ ಅಥವಾ ಜೀನಿ ಪ್ರಾಡಕ್ಟ್ ತೆಗೆದುಕೊಳ್ಳಿಕ್ಕೆ ಹೇಳ್ದ ಅಮ್ಮನಿಗೆ thanks ಹೇಳ್ತೀರಾ? ಯಾರಿಗೆ ಹೇಳ್ತೀರಿ ವೆಯ್ಟ್ ಲಾಸ್ ಆದದಕ್ಕೆ?
ಫಸ್ಟ್ ಯಾಕೆ ಅಂತ ಹೇಳಿದ್ರೆ ಅಮ್ಮನಿಗೆ ಹೇಳ್ತೀನಿ.
ಹಾ.
ಅಮ್ಮನಿಗೆ ಗೊತ್ತಿತ್ತು ಜೀನಿ ಸ್ಲಿಮ್ ಬಗ್ಗೆ, ಈಗ ನಾನು ಜೀನಿ ಸ್ಲಿಮ್ಗೆ ಹೇಳ್ತೀನಿ.
ಹ್ಮ್ ಹ್ಮ್.
ಯಾಕೆ ಅಂತ ಹೇಳಿದ್ರೆ ಆ ಪ್ರಾಡಕ್ಟ್ ಇಲ್ಲ ಅಂತ ಹೇಳಿದ್ರೆ ನಾನು ಇಲ್ಲಿ ಬಂದು ನಿಮ್ ಜೊತೆ ಮಾತಾಡ್ತಿರ್ಲಿಲ್ಲ, ಮತ್ತೆ ಇಷ್ಟು ಸಪುರನು ಆಗ್ತಿರ್ಲಿಲ್ಲ.
ಕರೆಕ್ಟ್.
ಅಮ್ಮನಿಗೆ ಹೇಳ್ತೀನಿ, ಮತ್ತೆ ಜೀನಿ ಸ್ಲಿಮ್ ಅವ್ರಿಗೆ ತುಂಬಾ thanks ಅಂತ ಹೇಳ್ತೇನೆ ನಾನು.
ಎಸ್. ಈಗ ಊರಿಗೆ ಹೋದ್ರೆ ನಿಮ್ಮ ಪರಿಚಯ ಸಿಗ್ಬೋದಾ?
ಅಂದ್ರೆ ತುಂಬಾ ಜನ ಕಂಡಿಡಿಯಕ್ ಆಗಲ್ಲ, ಯಾಕೆಂದ್ರೆ ಏನು ಸಪುರ ಅದೇ ಊಟ ಬಿಟ್ಟಿಯಾ ಏನ್ ಬಿಟ್ಟಿಯಾ ಅಂತ ಕೇಳ್ತಾರೆ.
ಹ್ಮ್ ಹ್ಮ್
ಅಂದ್ರೆ ನಮ್ಮ ಅಮ್ಮಂಗ್ ಗೊತ್ತು, ನಮ್ಮಮ್ಮ ಅಂತಾರೆ ಖುಷಿ ಪಡ್ತಾರೆ ನಮ್ಮ ಫ್ಯಾಮಿಲಿ ಎಲ್ಲ ಈಗ ಸಣ್ಣ ಆಗಿದ್ದಾನೆ ಅಂತ.
ಹ್ಮ್ ಹ್ಮ್
ಹಂಗಾಗಿ ನಾನು ತುಂಬಾನೇ ಖುಷಿ ಪಡ್ತೀನಿ. ಇವಾಗ ಎಲ್ಲಾದ್ರೂ ಜೊತೆಲೆ ಹೋಗ್ಬೇಕಂದ್ರೆ ಅಮ್ಮನ್ ಜೊತೆ, ಮತ್ತೆ ಯಾರ ಜೊತೆ ಹೋಗ್ಬೇಕಂದ್ರೆ ಯಾರು ಇವ್ರು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ನಾನ್ ಕಿರಣ್ ಅಂತ ಅವ್ರಿಗೆ ಮತ್ತೆ ಪರಿಚಯ ಮಾಡ್ಕೊಂಡು ಮತ್ತೆ ಈಗ ಚೆನ್ನಾಗಿದೆ.
ಎಸ್. ಕಡೆಯದಾಗಿ ಈ ವಿಡಿಯೋ ನೋಡ್ತಾ ಇರುವಂತ, ಯಾಕಂತ ಹೇಳಿದ್ರೆ ನಿಮ್ಮ ತರನೇ ತುಂಬಾ ಜನ ಯುವಕರಿರ್ತಾರೆ, ಅವರೆಲ್ಲರಿಗೂ ಕೂಡ ಇಂತಹದೊಂದು ಯೋಚನೆ ಮೈಂಡಲ್ಲಿ ಇರುತ್ತೆ, ನಾವು ಕೂಡ ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು, ನಾವು ಕೂಡ ಚೆನ್ನಾಗಿ ಕಾಣಬೇಕು, ನಾವು ಕೂಡ ಸ್ಟೈಲಿಶ್ ಆಗಿ ಕಾಣಬೇಕು, ಸ್ವಲ್ಪ ಗರ್ಲ್ ಫ್ರೆಂಡ್ಗಳನ್ನೆಲ್ಲ ಮಾಡ್ಕೊಳ್ಬೇಕು ಅನ್ನುವಂಥ ಆಸೆಗಳಿರುತ್ತೆ. ಅಂತವ್ರಿಗೆ ಏನ್ ಹೇಳ್ತೀರಾ?
ಅಂತ ಹೇಳಿದ್ರೆ ಯುವಕರಲ್ಲಿ ತುಂಬಾ ನಾವು ಜಿಮ್ಮಿಗೆ ಹೋಗ್ಬೇಕು, ಜಿಮ್ಮಿಗೆ ಹೋಗಿ ಇದ್ ಮಾಡ್ಬೇಕಂದ್ರೆ ಜಿಮ್ಮಿಗೆ ಹೋಗೋದು ತುಂಬಾನೇ ಒಳ್ಳೇದು. ಮತ್ತೆ ನಿಮ್ದು ಡಯಟ್ ಇದೆಯಲ್ಲ, ಆ ಡಯಟ್ ಪ್ರಾಪರ್ ಆಗಿ ಮೇಂಟೈನ್ ಮಾಡಿ ನೀವು ಜಿಮ್ಮಿಗೆ ಹೋಗಿ, ಅವಾಗ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾವು ಎನಿ ಟೈಮ್ ಜಿಮ್ಮೆ ಮಾಡ್ಕೊಂಡಿದ್ದು ಫುಡ್ ಕರೆಕ್ಟ್ ಆಗಿ ನಾವು ಮೇಂಟೈನ್ ಮಾಡ್ತಿರ್ಲಿಲ್ಲ ಅಂತ ಹೇಳಿದ್ರೆ ಅದು ತುಂಬಾ ಕಷ್ಟ ಆಗ್ತದೆ. ಅದು ಈಗ ನೀವು ಸಪ್ಲಿಮೆಂಟ್ಸ್ ಎಲ್ಲ ಹೆಂಗ್ ತಗೋತಿದ್ದೀರಾ, ಇದನ್ನು ಇನ್ಕ್ಲೂಡ್ ಮಾಡ್ಕೊಳ್ಳಿ. ಜೀನಿ ಸ್ಲಿಮ್ಮು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಒಳ್ಳೆ ಡ್ರಿಂಕ್ ಆಗಿದೆ, ಅದು ತಗೊಂಡು ನೀವು ಜಿಮ್ಮಿಗೆ ಹೋಗ್ಬೋದು, ಮತ್ತೆ ಒಳ್ಳೆ ವೇಟ್ ಲಾಸ್ ಮಾಡಿ ಒಳ್ಳೆ ಫಿಟ್ ಆಗ್ಬೋದು, ಮತ್ತೆ ಎಲ್ಲರಿಗೂ ನೀವು ಚೆನ್ನಾಗಿ ಕಾಣಿಸ್ತೀರಾ.
ಎಸ್ ಕಿರಣ್ ಅವರೇ, ನೀವು ವೆಯ್ಟ್ ಲಾಸ್ ಆದ್ರಿ, ಅದಕ್ಕಿಂತ ಹೆಚ್ಚು ನನಗೆ ಖುಷಿ ಆದದ್ದು ಯಾಕಂತ ಹೇಳಿದ್ರೆ ಇದನ್ನ ಬಂದು ನಮ್ಮ ಜೊತೆ ಹೇಳ್ಕೊಂಡ್ರಲ್ಲ. ಯಾಕಂತ ಹೇಳಿದ್ರೆ ತುಂಬಾ ಜನ ಇದರಿಂದ ಇನ್ಫಾರ್ಮೇಶನ್ ತೆಗೆದುಕೊಂಡು ಅವರಿಗೂ ಕೂಡ ಈ ವೆಯ್ಟ್ ಲಾಸ್ ಆಗುವುದಕ್ಕೆ ಒಂದಷ್ಟು ಟಿಪ್ಸ್ ಸಿಕ್ಕಂದಾಗುತ್ತೆ. ಯಾಕಂತ ಹೇಳಿದ್ರೆ ನಾವು ಹೇಳ್ಬೋದು, ನಾವು ಅದನ್ನ ತೆಗೆದುಕೊಳ್ಳದೆ ಹೇಳ್ಬೋದು, ಆದ್ರೆ ಅದಕ್ಕಿಂತ ಅದನ್ನ ಯಾರು ಅನುಭವಿಸಿದ್ದಾರೆ ಅಥವಾ ಯಾರು ಅದರಿಂದ ಸಫರ್ ಆಗ್ತಾ ಇದ್ರು, ಅವರದ್ರ ಪ್ರಯೋಜನ ಪಡ್ಕೊಂಡಿದ್ದಾರೆ, ಅವರೇ ಹೇಳಿದಾಗ ತುಂಬಾ ಜನರಿಗೆ ಇದು ಒಂದಷ್ಟು ರಿಸಲ್ಟ್ ಸಿಕ್ಕಷ್ಟೇ ಖುಷಿ ಆಗುತ್ತೆ. ಹಾಗಾಗಿ ನಿಮಗೆ ನಮ್ಮ ಕಡೆಯಿಂದ thank you ಹೇಳ್ತಾ ಇದ್ದೇವೆ. Thank you so much. ನೀವು ಕೂಡ ಈ ವಿಷಯವನ್ನ ಹೇಳಿದ್ದೀರಿ ಮತ್ತು ನಿಮಗೂ ಕೂಡ ಒಳ್ಳೇದಾಗ್ಲಿ. Thank you so much.
Thank you so much.
Thank you.